ಸ್ನೇಹಿತರೆ, welcome to my YouTube channel. ಒಬ್ಬನೇ ಮಗನನ್ನು ಅತ್ಯಂತ ಪ್ರೀತಿಯಿಂದ ಸಾಕಿ ಓದಿಸಿ ಮಮತೆಯಿಂದಲೇ ಬೆಳೆಸಿದ್ದರು. ತಂದೆ ತಾಯಿಯರ ನಿಷ್ಕಲ್ಮಶ ಪ್ರೀತಿಯನ್ನು ಸವಿಯುತ್ತ ಸನ್ಮಾರ್ಗದಲ್ಲಿ ಬೆಳೆದ ಮಗ ಅಪ್ರತಿಮ ಸಾಧನೆ ಮಾಡಿ ಪ್ರಖ್ಯಾತ ಕಂಪನಿಯೊಂದರಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸಕ್ಕೆ ಸೇರಿದಾಗ ತಾಯಿ ತಂದೆಯರ ಕಣ್ಣಲ್ಲಿ ಆಘಾತವಾದ ಸಂತೃಪ್ತಿ ಕಂಡು ಹೆತ್ತವರನ್ನು ಅತ್ಯಂತ ಮಮತೆಯಿಂದ ಜೋಪಾನವಾಗಿ ನೋಡಿಕೊಳ್ಳಬೇಕೆಂದು ಮನಸ್ಸು ಮಾಡಿದ. ಆದರೆ ತಾನು ಕೆಲಸ ಮಾಡುತ್ತಿದ್ದ ಕಂಪನಿಯಲ್ಲಿಯೇ ಕೆಲಸ ಮಾಡುತ್ತಿದ್ದವಳೊಬ್ಬಳಿಗೆ ಮನಸೋತು ತಾಯಿ ತಂದೆಯರ ಒಪ್ಪಿಗೆಯನ್ನು ಪಡೆದು ಮದುವೆಯಾದ. ಎಲ್ಲವೂ ಚಂದವಾಗಿಯೇ ಇತ್ತು. ಈ ನವದಂಪತಿಗಳಿಗೆ ಮಗುವಾದ ನಂತರ ಹೆಂಡತಿ ಬದಲಾಗಿ ಬಿಟ್ಟಳು. ನಿನ್ನ ತಾಯಿ ತಂದೆಯರಿಂದ ನನಗೆ ಕಿರಿಕಿರಿಯಾಗುತ್ತಿದೆ, ಅವರನ್ನು ವೃದ್ಧಾಶ್ರಮಕ್ಕೆ ಸೇರಿಸು ಎನ್ನುವ ನಿತ್ಯದ ಒತ್ತಾಯಕ್ಕೆ ಮಣಿದು ವಿಧಿಯಿಲ್ಲದೆ ಗಟ್ಟಿ ಮನಸ್ಸು ಮಾಡಿ ಮನಸ್ಸಿಲ್ಲದೆ ತಂದೆ ತಾಯಿಯರನ್ನು ವೃದ್ಧಾಶ್ರಮಕ್ಕೆ ಸೇರಿಸಿಬಿಟ್ಟ. ಹೆತ್ತವರ ಸಂಕಟ ಮುಗಿಲು ಮುಟ್ಟಿತು. ವಿಧಿಯನ್ನು ದೂರುವುದೊಂದೇ ಅವರ ಪಾಲಾಯಿತು. ಕಾಲಾಯ ತಸ್ಮೈ ನಮಃ. ಆ ಸಾಫ್ಟ್ವೇರ್ ದಂಪತಿಗಳಿಗೂ ಈಗಾಗಲೇ ಮಗ ಹುಟ್ಟಿದ್ನಲ್ಲ. ಅವನು ಬೆಳೆದ, ಚೆನ್ನಾಗಿ ಓದಿದ, ಉನ್ನತ ಅಧಿಕಾರಿಯೂ ಆದ. ತನಗರಿವಿಲ್ಲದೆ ಹಠಾತ್ ವೃದ್ಧಾಶ್ರಮಕ್ಕೆ ಭೇಟಿ ನೀಡಿದ. ಅಲ್ಲಿನ ಮೇಲ್ವಿಚಾರಕರು ಅಲ್ಲಿದ್ದವರನ್ನೆಲ್ಲ ಪರಿಚಯ ಮಾಡಿಕೊಡುವಾಗ ತನ್ನ ಅಜ್ಜಿ ತಾತ ಕೂಡ ಪರಿಚಯವಾದರು. ಅವರ ಮಗ ತನ್ನ ತಂದೆಯೇ ಎಂದು ತಿಳಿದು ಅತ್ಯಂತ ಕೋಪಭರಿತನಾಗಿ ಬಹಳ ದುಃಖದಿಂದ ಪಶ್ಚಾತ್ತಾಪ ಪಟ್ಟುಕೊಂಡು ಅಲ್ಲಿನ ಅಧಿಕಾರಿಗಳ ಅನುಮತಿ ಪಡೆದು ಅಜ್ಜಿ ತಾತರನ್ನು ಮನೆಗೆ ಕರೆದು ತಂದು ತನ್ನ ಹೆತ್ತವರ ಮುಂದೆ ನಿಲ್ಲಿಸಿದ. ಜೊತೆಗೆ ಅಪ್ಪ ಅಮ್ಮ ಇಲ್ಲಿ ಕೇಳಿ, ಅಜ್ಜಿ ತಾತ ಎಲ್ಲಿರಬೇಕು ಅಲ್ಲಿ ಬಂದಾಯಿತು, ಈಗ ನೀವು ಅವರಿದ್ದಲ್ಲಿಗೆ ಹೋಗಿ ಎಂದು ಖಡಾಖಂಡಿತವಾಗಿ ಹೇಳಿದ. ಇದನ್ನು ಗಮನಿಸಿದ ಅಜ್ಜಿ ತಾತ, ಬೇಡ ಮಗು, ಅವರನ್ನು ವೃದ್ಧಾಶ್ರಮಕ್ಕೆ ಕಳುಹಿಸಬೇಡ, ಆ ಸಂಕಟ ನಮಗೆ ಸಾಕು ಎಂದು ಹೇಳಿದಾಗ ಸಾಫ್ಟ್ವೇರ್ ದಂಪತಿಗಳ ಮನಸ್ಸು ಹೇಗಾಗಿರಬೇಡ. ಹೌದು ಸ್ನೇಹಿತರೆ, ಇದು ಸಾಕಷ್ಟು ಜನರ ಬದುಕಿನಲ್ಲಿ ನಿತ್ಯ ನಡೆಯುತ್ತಿರುವಂತಹ ಒಂದು ಸಂಗತಿಯಾಗಿದೆ. ಆದರೆ ಯಾವುದಕ್ಕೂ ಕಾಲವೇ ಉತ್ತರ ಕೊಡುತ್ತದೆ ಎಂಬುದನ್ನು ನಾವೆಲ್ಲರೂ ತಿಳಿದುಕೊಂಡಾಗ ಮಾತ್ರ ಬದುಕಿನ ಸಾರ್ಥಕತೆಯ ಬಗ್ಗೆ ಪ್ರತಿಯೊಬ್ಬರಿಗೂ ಅರಿವಾಗುತ್ತದೆ.
ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.